ಸರ್ ನಮಸ್ಕಾರ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್, ನಿನ್ನೆಯಿಂದನೂ ಕೂಡ ಒಂದು ವಿಡಿಯೋ ಹರಿದಾಡ್ತಾ ಇದೆ, ನನ್ನ ಬಗ್ಗೆ ಕೆಟ್ಟದಾಗಿ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ನಾನು ಯಾವ ಸಮಾಜನೂ ಕೂಡ ನಾನು ಮಾತಾಡೋಂಥವನಲ್ಲ. ನಾವು ಆ ಒಂದು ವಾತಾವರಣದಲ್ಲಿ ಬೆಳೆದಿಲ್ಲ. ನಮ್ಮ ಸಮಾಜದವರೇ ಆದಂಥ ಒಬ್ಬ DPQ Paramesh ಈ ರೀತಿ ಎಲ್ಲ ವೈಯಕ್ತಿಕವಾಗಿ ವಿಡಿಯೋಗಳನ್ನು ಮಾಡಿ ನಮ್ಮನ್ನು ತೇಜೋವಧೆ ಮಾಡಬೇಕು ಅಂತೇಳಿ ನಮಗೂ ಅವ್ರಿಗೂ ವೈಯಕ್ತಿಕವಾದಂಥ ಕೆಲವು ಜಿದ್ದುಗಳಿಂದಾಗಿ ಇವರು ಈ ಥರ ಎಲ್ಲ ಮಾಡಿದ್ದಾರೆ. ಮತ್ತು ನನ್ನ ಸಮಾಜ, ನಾವು ಸುಮಾರು ವರ್ಷಾನು ವರ್ಷಗಳಿಂದ ನಾನು ಆ ಸಮಾಜದ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಬಂದಿರೋಂಥವನು. ನಮ್ಮ ಜಮೀನನ್ನು ಸ್ವಲ್ಪ ತಕರಾರಿರೋದ್ರಿಂದ ಆ ಶಿವಲಿಂಗೇಗೌಡ ಮತ್ತು ನಮ್ಮ ಸುರೇಶ್ ಗೌಡ ನನ್ನ ಪಕ್ಕದವನು, ಇವರಿಬ್ಬರನ್ನು ಕೂಡ ಸೇರಿ ನನ್ನ ತುಂಬಾನೇ ಟಾರ್ಚರ್ ಮಾಡ್ತಾ ಇದ್ರು. ಕೆಲವು ವಿಚಾರಗಳಲ್ಲಿ ನಮ್ಗೆಲ್ಲರಿಗೂ ಕೂಡ ಅರ್ಜಿಗಳನ್ನ ಬರೆಯೋದು, ತೊಂದರೆ ಕೊಡೋದು, ಯೂಟ್ಯೂಬಲ್ಲಿ ಇದು ಮಾಡೋದು, ಚಾನಲ್ಗಳಿಗೆ ಹೇಳೋದು ಎಲ್ಲ ಮಾಡಿ ನನಗೆ ಭಾರಿ ವೈಯಕ್ತಿಕವಾಗಿ ನನಗೆ ತೊಂದರೆ ಕೊಟ್ಟಿದ್ರು. ಆ ಒಂದು ವಿಚಾರದಲ್ಲಿ 15 ದಿವಸದಿಂದ ಪರಮೇಶ್ವರ್ ಒಂದು ವಿಡಿಯೋ ಮಾಡಿ ಮಾತಾಡಿದಾಗ ನಾನು ಫೋನಲ್ಲೆಲ್ಲ ಮಾತಾಡ್ಬಿಟ್ಟು, ಯಾಕೆ ಪರಮೇಶ್ ನಾನು ವೈಯಕ್ತಿಕವಾಗಿ ಹಿಂಗೆಲ್ಲ ಮಾತಾಡ್ತೀನಿ ಅಂತ ಕೇಳಿದಾಗ ನನ್ನ ಮಾತುಗಳನ್ನೆಲ್ಲಾನು ಕೂಡ ಸುರೇಶ್ ಗೌಡ ಮತ್ತೆ ಅವನು ಶಿವಲಿಂಗೇಗೌಡ ಅಂತಂದ್ಬಿಟ್ಟು ಹೇಳಿ, ಅವನು ಯಾವ ಕಮ್ಯುನಿಟಿ ಅಂತ ಕೇಳಿದಾಗ ಅವರೆಲ್ಲ ಗೌಡ್ರು ಅಂತಂದ್ಬಿಟ್ಟು ನಾನು ಹೇಳಿದಾಗ, ನಾನು ಶಿವಲಿಂಗೇಗೌಡ ಬೊಮ್ಮೇಗೌಡ ಅನ್ನೋ ಆ ಹೆಸರುಗಳನ್ನೆಲ್ಲ ಮುಂದುಗಡೆ ಇರೋಂಥ ಗೌಡ್ರು ಅನ್ನೋ ಪದಗಳನ್ನ ಮಾತ್ರ ಇಟ್ಕೊಂಡ್ಬಿಟ್ಟು ಹೆಸರುಗಳನ್ನೆಲ್ಲಾನು ಕಟ್ ಮಾಡ್ಬಿಟ್ಟು ಇವತ್ತು ವೈಯಕ್ತಿಕವಾಗಿ ನನಗೆ ಈ ಥರ ಎಲ್ಲ ಟೀಕೆ ಮಾಡ್ತಾ ಇದ್ದಾರೆ. ನಾನು ಏನಾದರೂ ಫ್ಲೋಯಿಂಗಲ್ಲಿ ಏನಾದರೂ ಮಾತಾಡಿ ಆ ಸಮಾಜಕ್ಕೆ ಏನಾದ್ರೂ ಕೂಡ ನೋವಾಗಿದ್ರೆ ನಾನು ನಿಜವಾಗ್ಲೂ ಕೂಡ ನನ್ನ ಕ್ಷಮೆ ಇರಲಿ. ನಾನು ಆ ಥರ ತಪ್ಪು ಮಾತಾಡೋಣ ಅಂತ ಅಲ್ಲ. ನಾನು ಆ ಸಮಾಜ ನಿಜವಾಗ್ಲೂ ಕೂಡ ನಾನು ಕ್ಷಮೆ ಕೇಳ್ತೀನಿ. ನಾನು ಏನೇ ತಪ್ಪಿದ್ರು ಕೂಡ ತಾವು ಹೊಟ್ಟೆಗೆ ಹಾಕಬೇಕು ಅಂತೇಳಿ ನನ್ನ ಮನವಿ. ಮತ್ತೆ ನಾನು ಈಗ ಒಂದು ಈ ಚೇರ್ಮನ್ ಲಿಸ್ಟ್ ಎಲ್ಲ ಅನೌನ್ಸ್ಗಳಾಗ್ತಾ ಇದೆ. ಆ ಚೇರ್ಮನ್ ಲಿಸ್ಟಲ್ಲಿ ನಾನು 10 ತಿಂಗಳು ಮಾತ್ರನೇ ಚೇರ್ಮನ್ ಆಗಿದ್ದೆ. ಹಾಗಾಗಿ ಈ ಸರಿ ಕೂಡ ನನಗೆ ಏನೋ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಸಾಹೇಬ್ರು ಹೇಳಿದ್ರು. ಈಗ ಲಿಸ್ಟಲ್ಲೆಲ್ಲ ಸೇರ್ಕೊಂಡಿದ್ದೀನಿ. ರಾಜಕಾರಣ ಮಾಡ್ತಾ ಇದ್ದಾರೆ. ಆ ರಾಜಕಾರಣದಲ್ಲಿ ಕೆಲವರು ಬೆಂಗಳೂರವರೆಲ್ಲರೂ ಕೆಲವು ಸೇರ್ಕೊಂಡು ಪರಮೇಶ್ವರನ್ ಜೊತೆ ಸೇರಿ ಏನಾದರೂ ವೈಯಕ್ತಿಕವಾಗಿ ಕುತಂತ್ರಗಳನ್ನ ಮಾಡಿದ್ರೆ ನನಗೆ ತಪ್ಪಿಸ್ಬೋದು, ನನಗೆ ಕೆಟ್ಟ ಹೆಸರು ತರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನನ್ನ ದೂರ ಇಡ್ಬೋದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಈ ರೀತಿಯೆಲ್ಲ ಮಾಡಿ ನನಗೆ ತೇಜೋವಧೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ರಾಜಕಾರಣದಲ್ಲಿ ಇಂಥ ಸಣ್ಣ ಸಮಾಜದಲ್ಲಿ ನಾನು ಬೆಳೀತಾ ಇರೋದು ಕೂಡ ಆಗ್ತಾ ಇಲ್ಲ. ಮತ್ತು ಈ ಕೆಲವೊಂದು ಜಾತಿ ಗಣತಿ ವಿಚಾರದಲ್ಲೂ ಕೂಡ ನನ್ನ ಇವ್ರುಗಳೆಲ್ಲರನ್ನೂ ಕೂಡ ಸೇರ್ಕೊಂಡು ನನ್ನ ಆವಾಗಲೂ ಕೂಡ ಗಲಾಟೆ ಮಾಡಿದ್ರು. ನಮಗೆ ಇವತ್ತು ಬೋವಿ ಸಮಾಜದ ವತಿಯಿಂದ ನನ್ನ ಚೇರ್ಮನ್ ಮಾಡ್ತಾರೆ ಅನ್ನೋ ದೃಷ್ಟಿನಲ್ಲಿ ಕೆಲವರು ನನ್ನ ಸಮಾಜದವರನ್ನೇ ಕೆಲವರು ಹುನ್ನಾರ ಮಾಡಿ ಪರಮೇಶ್ವರನ್ ಮುಖಾಂತರ ಈ ರೀತಿ ಮಾಡಿ ನನಗೆ ಕೆಟ್ಟ ಹೆಸರು ತರಬೇಕು ಅಂತ ಇದ್ದಾರೆ. ಮತ್ತು ನಮ್ಮ ಸಮಾಜ ಹೆಗ್ಗಡದೇವನ ಕೋಟೆನಲ್ಲಿ ಇವತ್ತು ಅನ್ಯೋನ್ಯವಾಗಿ ನಾವು ಅಣ್ಣ ತಮ್ಮದಿರ್ ತರ ಬದುಕ್ತಾ ಇದ್ವಿ. ಇಂಥ ಜಾಗದಲ್ಲಿ ಉಳಿ ಹಿಂಡ್ಬಿಟ್ಟು ಗೌಡ್ರು ಅಂದ್ರು, ಗೌಡ್ರು ಅಂದ್ರು, ಬೈದ್ರು ಅಂತಂದ್ಬಿಟ್ಟು ವೈಯಕ್ತಿಕವಾಗಿ ನಾನು ಅವ್ರುಗಳನ್ನ ಬೈದಿರೋದು ಸತ್ಯ.
ಎಲ್ಲ ಕಟ್ ಅಂಡ್ ಪೇಸ್ಟ್ ಮಾಡಿದ್ದಾರೆ. ಮತ್ತೆ ನಾನು ಕೆಲವೊಂದು ಮಾತುಗಳನ್ನ ಆ ವಿಡಿಯೋದಲ್ಲಿ ನಾನು ಮಾತಾಡೇ ಇಲ್ಲ, ಬೈದಿರೋದೆಲ್ಲ ಕೆಲವೆಲ್ಲ ಇವ್ರುಗಳು ಅದನ್ನ ಕಟ್ ಅಂಡ್ ಪೇಸ್ಟ್ ಮಾಡಿ ಅವ್ರುಗಳೇ ಬೇರೆ ವಾಯ್ಸಲ್ಲಿ ಮಾತಾಡಿದ್ದಾರೆ. ಆ ವಾಯ್ಸ್ಗಳೆಲ್ಲ ನಂದು ಅಲ್ವೇ ಅಲ್ಲ. ನಾನು ವೈಯಕ್ತಿಕವಾಗಿ ಅವರಿಬ್ಬರನ್ನ ಬೈದಿರೋದಂತೂ ಸತ್ಯ, ಆದ್ರೆ ಅದನ್ನ ಬೇರೆ ರೀತಿಯಲ್ಲಿ ಬಿಂಬಿಸಿ ನನಗೆ ಈ ರೀತಿ ಎಲ್ಲ ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಆ ಸಮಾಜದವ್ರ ಜೊತೆನಲ್ಲಿ ನಾನು ಇರ್ತೀನಿ, ನಾನು ಬಹಿರಂಗವಾಗಿ ಬಂದು ನಾನು ಕ್ಷಮೆ ಕೇಳ್ತೀನಿ. ಆದ್ರೆ ಇವತ್ತು ಪರಿಸ್ಥಿತಿ ಸರಿ ಇಲ್ಲ, ಇವತ್ತು ಬರೋಕ್ಕಾಗಲ್ಲ, ನನ್ಗೆ ಹುಷಾರಿಲ್ಲ, ಹಾಗಾಗಿ ನಾನು ಬಂದಿಲ್ಲ, ದಯವಿಟ್ಟು ಕ್ಷಮಿಸ್ಬೇಕು ಅಂತ, ಕ್ಷಮಿಸ್ತೀರಾ ಅಂತ ಅಂದ್ಬಿಟ್ಟು ನಾನು ನಂಬಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.